ನೈ ಎಣ್ಣಿ ಬಟ್ಲಾಗ ಮಿಂಚೆಣ್ಣಿ ತಕ್ಕೊಂಡು ಕೆಂಚೇರೊಂದೈವಾರ, ಕೆಂಚೇರೊಂದೈವಾರ ನೆರದ ಮುತ್ತೈದೇರು ಎಣ್ಣಿ ಹಚ್ಚ ಬನ್ನೀರೇ. ಹರ ನಮ್ಮ ಗುರವಿಗಿ ಮಗಳ ನೀ ತಮ್ಮಗ ಎಣ್ಣಿ ಹಚ್ಚ ಬನ್ನೀರೇ. ಬೆಳ್ಳಿಯ ಬಟ್ಲಾಗ ಒಳ್ಳೆಣ್ಣಿ ತಕ್ಕೊಂಡು ನಲ್ಲೇರೊಂದೈವಾರ, ನಲ್ಲೇರೊಂದೈವಾರ ನೆರದ ಮುತ್ತೈದೇರು ಎಣ್ಣಿ ಹಚ್ಚ ಬನ್ನೀರೇ. ಹರ ನಮ್ಮ ಗುರವಿಗಿ ಮಗಳ ನೀ ತಮ್ಮಗ ಎಣ್ಣಿ ಹಚ್ಚ ಬನ್ನೀರೇ. ಚುಕ್ಕಿಯ ಸೀರುಟ್ಟು ಚುಣಕದ ಬಟ್ಟಿಟ್ಟು ಮ್ಯಾಲ ಮಾಣಿಕದ ಕೋಪನಿಟ್ಟ, ಮ್ಯಾಲ ಮಾಣಿಕದ ಕೋಪನಿಟ್ಟವರೆಲ್ಲ ಎಣ್ಣಿ ಹಚ್ಚ ಬನ್ನೀರೇ. ಹರ ನಮ್ಮ ಗುರವಿಗಿ ಮಗಳ ನೀ ತಮ್ಮಗ ಎಣ್ಣಿ ಹಚ್ಚ ಬನ್ನೀರೇ. ಬಳಸಾರ ಬಳಸಾರ ಮ್ಯಾಲ ಮುತ್ತಿನ ಸಾರ ತಾಯಿ ತನ್ನೇವಾಳ, ತಾಯಿ ತನ್ನೇವಾಳ ತಾಳಿ ಕಟ್ಟಿದವರೇ ಎಣ್ಣಿ ಹಚ್ಚ ಬನ್ನೀರೇ. ಹರ ನಮ್ಮ ಗುರವಿಗಿ ಮಗಳ ನೀ ತಮ್ಮಗ ಎಣ್ಣಿ ಹಚ್ಚ ಬನ್ನೀರೇ. ಕಾಲ ಕಾಲಂಗರಿಟ್ಟು ನಡವಿಗಿ ಡಾಬಿಟ್ಟು ಮುಗಿನಾಗ ಮೂಗುತಿ ನತ್ತ ನಿಟ್ಟ, ಮುಗಿನಾಗ ಮೂಗುತಿ ನತ್ತ ನಿಟ್ಟವರೆಲ್ಲ ಎಣ್ಣಿ ಹಚ್ಚ ಬನ್ನೀರೇ. ಹರ ನಮ್ಮ ಗುರವಿಗಿ ಮಗಳ ನೀ ತಮ್ಮಗ ಎಣ್ಣಿ ಹಚ್ಚ ಬನ್ನೀರೇ. ಹರ ನಮ್ಮ ಗುರವಿಗಿ ಮಗಳ ನೀ ತಮ್ಮಗ ಎಣ್ಣಿ ಹಚ್ಚ ಬನ್ನೀರೇ.